ನಾನು ಕೇಳ್ತೀನಿ, ನನ್ನ ಸಚಿವನ್ ಮಾಡಿ ಅಂತ. ಅಂತಿಮವಾಗಿ ಹೈಕಮಾಂಡ್ ಮಾಡ್ತದೆ. ಹೈಕಮಾಂಡ್ಗೆ ಮತ್ತು ಮುಖಂಡರುಗಳಿಗೆ ಅದ್ರ ವಿಚಾರ, ಅದರ ಅರಿವೈತೆ. ಅದನ್ನು ಆ ಸಂದರ್ಭ ಬಂದಾಗ ಮಾಡ್ತಾರೆ. ಏನು ದಿವಸ ಮಾಡೋಕ್ಕಾಯ್ತದ ಅದನ್ನು?
ಅದು ಸರ್, ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ತಿದ್ಯಾ ಅಂತ ಹೇಳೋದು.
ಇಲ್ಲ, ಯಾವ ವೇದಿಕೆಯಲ್ಲೂ ಚರ್ಚೆ ಆಗ್ತಾ ಇಲ್ಲ. ಕೆಲವರು ನೀವು ಮಾಧ್ಯಮದವ್ರು ಕೇಳಿದಾಗ ಹೇಳ್ತಾರೆ. ಈಗ ನೀವು ನನ್ನ ಕೇಳಿದ್ರೆ ನನಗೂ ಆಸೆ ಐತೆ ಅಂತ ನಾನು ಹೇಳಿದ್ದೀನಿ. ನನಗೆ ಕೇಳಿದಾಗ ಹೇಳ್ತಾರೆ ಎಲ್ರಿಗೂ ಆಸೆ ಐತೆ ಅಂತ ಸೀನಿಯರ್ಸ್ಗಳು.
ಅಲ್ಲ, ಪುನರ್ರಚನೆ ಹತ್ರ ಆಗಿದೆಯಾ ಸರ್? ಸನಿಹ ಬಂದಿದೆಯಾ ಅಂತ ಆಗಬಹುದಾ?
ಇಲ್ಲ, ಅದೆಲ್ಲ ಹೈಕಮಾಂಡು ದೊಡ್ಡವ್ರಿಗೆ ಗೊತ್ತು ಬಿಟ್ಟಿರ್ತಕ್ಕಂಥ ವಿಚಾರ, ನಮಗವೆಲ್ಲ ಗೊತ್ತಿಲ್ಲ.
ಸೀನಿಯರ್ MLA ಇದ್ದೀರಿ, ಹಾಗಾಗಿ ಸರ್.
ಸೀನಿಯರ್ MLA ಅಂದರೆ ನನ್ನ ಹತ್ರ ಒಂದು ಚರ್ಚೆ ಮಾಡಾರೆ.
ಆ ಪಟ್ಟಿಲಿ ನೀವು ಇದ್ರಲ್ಲ ಸರ್ ಅಂತ ತಮ್ಮ ಬೆಂಬಲಿಗರ ಹತ್ರ.
ನಾನು ಆಕಾಂಕ್ಷಿ ಅಂತ ಹೇಳಿದ್ದೀನಲ್ಲ ಸರ್, ನಾನು ಆಕಾಂಕ್ಷಿ ಇದ್ದೀನಿ, ನನಗೂ ಆಸೆಗಳಿದ್ದಾವೆ. ನಾನು 5 ವರ್ಷ 5 ಬಾರಿ MLA ಆಗಿದ್ದೀನಿ. ಅದರಿಂದ ನ್ಯಾಚುರಲಿ ನಾವೆಲ್ಲರೂ ಕೂಡ ಆಕಾಂಕ್ಷಿಗಳಾಗಿದ್ದೀವಿ. ಸೀನಿಯರ್ಸ್ ಭಾಳಷ್ಟು ಜನ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷ. ಇಲ್ಲಿ 8 ಸರಿ 9 ಸರಿ ಗೆದ್ದಿರೋರು ಅವರು, ಇಲ್ಲೆಲ್ಲ 10 ಸರಿ ಗೆದ್ದಿರೋರು, 9 ಸರಿ ಗೆದ್ದಿರೋರು. ಬೇರೆ ಪಕ್ಷದಂಗೆ 2 ಸರಿ 3 ಸರಿ ಗೆದ್ದವ್ರಿಗೆ ಸೀನಿಯಾರಿಟಿ ಅಲ್ಲಿ. ಇಲ್ಲಿ ಹಂಗಲ್ಲ, 7 ಸರಿ 8 ಸರಿ 9 ಸರಿ ಗೆದ್ದಿರ್ತಕ್ಕಂಥ ನಾಯಕರುಗಳಿದ್ದಾರೆ ಇಲ್ಲಿ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.